Hi hello friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಒಂದು ಹೆಲ್ದಿ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾವು ರಾಜಗಿರಿ ಪಲ್ಯ ಅಂತ ಹೇಳ್ತೀವಿ, ಮತ್ತು ದಂಟಿನ ಸೊಪ್ಪು ಅಂತ ಕೂಡ ಕರೀತಾರೆ ಇದಕ್ಕೆ. ಇವತ್ತು ಜೋಳದ ರೊಟ್ಟಿ ಹಾಗೆ ರಾಜಗಿರಿ ಪಲ್ಯನ ತೋರಿಸ್ತಾ ಇದ್ದೀನಿ. ನಾನು ಇದನ್ನು ಚಿಕ್ಕದಾಗಿರೋ 4 ಕಟ್ಟು ತೊಗೊಂಡಿದ್ದೀನಿ ರಾಜಗಿರಿ ಸೊಪ್ಪು. ಅದನ್ನ ನೀಟಾಗಿ ಸೋಸಿಬಿಟ್ಟು ತೊಳ್ಕೊಂಡು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ಒಂದೆರಡು ಹಸಿಮೆಣಸಿನ್ಕಾಯಿ ಜಜ್ಜಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಬೇರೆ ಏನೂ ಹಾಕೋದಿಲ್ಲ, ಬೇಕಿದ್ದರೆ ಜೀರಿಗೆ ಕೂಡ ಹಾಕ್ಕೋಬೋದು. ನಾನೇನು ಹಾಕಿಲ್ಲ, ಅದಕ್ಕೆ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಅಷ್ಟೇ ಹಾಕ್ಕೊಂಡಿದ್ದೀನಿ. ಇಷ್ಟೇ ಹಾಕ್ಕೊಂಡು ಇದರಲ್ಲಿ ಒಗ್ಗರಣೆ ಹಾಕ್ಕೊಂಡು ಇವಾಗ ಸೊಪ್ಪು ಹಾಕ್ತಾಯಿದ್ದೀನಿ. ನೀಟಾಗಿ ಇದನ್ನು ವಾಶ್ ಮಾಡಿಕೊಂಡು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೋಳದ ರೊಟ್ಟಿಗೆ ಇದು ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ನಾವು ಈರುಳ್ಳಿ ಕೂಡ ಹಾಕಿ ಮಾಡ್ಬೋದು. ನಾನು ಬೆಳ್ಳುಳ್ಳಿನೇ ಹಾಕಿ ಮಾಡೋದು ಯಾವಾಗ್ಲೂ. ತುಂಬಾ ಟೇಸ್ಟಾಗಿರುತ್ತೆ. ರೊಟ್ಟಿ ಜೊತೆಗೆ ಅಂತೂ ಸೂಪರ್ ಕಾಂಬಿನೇಷನ್. ನೀಟಾಗಿ ತೊಳೆದ್ಬಿಟ್ಟು ಅದನ್ನು ನೀರು ಹೋಗೋವರೆಗೂ ಹಾಗೆ ಬಿಡಬೇಕು. ನೀರೊಂದು ಸ್ವಲ್ಪನೂ ಇರಬಾರ್ದು ಅದರಲ್ಲಿ. ಇವಾಗ ನೋಡಿ, ಒಂದು ಬಾಣಲಿ ಫುಲ್ ಆಗಿದೆ ಅದು ಸೊಪ್ಪು. ಎಣ್ಣೆ ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮುಚ್ಚಿಟ್ಬಿಟ್ರೆ ಒಂದು 5 ನಿಮಿಷ ಫುಲ್ ಕರಗಿ ಒಂದಿಷ್ಟೇ ಅದರ ಅರ್ಧದಷ್ಟು ಆಗುತ್ತೆ ಇದು. ಇದಕ್ಕೆ ನೀರೇನು ಹಾಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಜಾಸ್ತಿ ಹಾಕೋಬಾರ್ದು ಈ ಸೊಪ್ಪಿನ ಪಲ್ಯಗಳಿಗೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಕೈ ತೊಳ್ಕೊಡೋದು.
ಉಪ್ಪು ಹಾಕಿ ಇವಾಗ ಒಂದು 5 ನಿಮಿಷ ಮುಚ್ಚಿಡಬೇಕು.
ಇವಾಗ 5 ನಿಮಿಷ ಆಗಿದೆ ನೋಡಿ, ಎಷ್ಟು ಫುಲ್ಲಾಗಿತ್ತು ಸೊಪ್ಪು. ಇವಾಗೆಲ್ಲ ನೋಡಿ ಫ್ರೈ ಆಗಿ ಅದರ ಅರ್ಧದಷ್ಟು, ಅರ್ಧಕ್ಕಿಂತ ಕಡಿಮೆನೇ ಆಗಿದೆ. ಸಿಮ್ಮಲ್ಲಿ ಇಟ್ಬಿಟ್ಟು ಹಬೆಯಲ್ಲೇ ಬೇಯಿಸ್ಕೋಬೇಕು, ಆವಾಗ ಚೆನ್ನಾಗಿರುತ್ತೆ.
ಚಮಚ ಇಡು.
ನೀರು ಹಾಕ್ದೇನೆ ಹಾಗೆ ಫ್ರೈ ಮಾಡ್ಕೋಬೇಕು. ಇದನ್ನು ಉತ್ತರ ಕರ್ನಾಟಕ ಕಡೆ ಜಾಸ್ತಿ ಮಾಡ್ತಾರೆ ರೊಟ್ಟಿ ಜೊತೆಗೆ. ನೋಡಿ ಇವಾಗ ರೊಟ್ಟಿ ಕೂಡ ಮಾಡ್ತಾಯಿದ್ದೀನಿ. ಲಟ್ಸಿ ಕೂಡ ಮಾಡ್ತೀನಿ ನಾನು, ಮತ್ತು ಈ ಥರ ತಟ್ಬಿಟ್ಟು ಮಾಡ್ತೀನಿ.
ಗ್ಯಾಸ್ ಹತ್ತಿರ ಇಡಬಾರ್ದು ಫೋನ್. ಗ್ಯಾಸ್
ರೊಟ್ಟಿ, ಜೋಳದ ರೊಟ್ಟಿ ಮಾಡೋದು ಕೂಡ ತುಂಬಾ ಈಸಿ. ಪ್ರಾಕ್ಟೀಸ್ ಇದ್ದರೆ, ಡೈಲಿ ಮಾಡ್ತಾಯಿದ್ರೆ ಯಾರು ಬೇಕಾದರೂ ಮಾಡ್ಬೋದು. ಒಂದೇ ಸರಿ ಒಂದೇ ಟೈಮ್ಗೆ ಮಾಡ್ತೀನಿ ಅಂದರೆ ಜೋಳದ ರೊಟ್ಟಿ ಬರೋದೇ ಇಲ್ಲ.
ಮ್ಯಾಕ ಫಸ್ಟಕ್ಕೆ ಮ್ಯಾಕ ಕಾಂತತೆ.
ಬಿಸಿ ಇರುತ್ತೆ, ಹಾಗೆ ಸ್ವಲ್ಪ ಅದಕ್ಕೆ ನೀರು ಹಚ್ಬಿಟ್ಟು ಈ ಥರ ತಿರುಗಿಸಿ ಹಾಕಬೇಕು. ಒಂದು ರೊಟ್ಟಿ ಬೇಯೋಷ್ಟರಲ್ಲಿ ಇನ್ನೊಂದು ರೊಟ್ಟಿ ರೆಡಿ ಇರಬೇಕು. ಹಾಗಂದರೆ ರೊಟ್ಟಿಯಲ್ಲಿ ಪರ್ಫೆಕ್ಟ್ ಇದ್ದಾರೆ ಅಂತ ಅರ್ಥ ನಮ್ಮ ಸೈಡ್. ಕೆಲವರು ಒಂದು ರೊಟ್ಟಿ ಬೇಯಿಸಾದಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ಮತ್ತೆ ಇನ್ನೊಂದು ರೊಟ್ಟಿನ ಮಾಡ್ತಾಯಿರ್ತಾರೆ, ನಿಧಾನವಾಗಿ ಮಾಡ್ತಿರ್ತಾರೆ. ಇದು ಲಾಸ್ಟ್ ರೊಟ್ಟಿ ನೋಡಿ. ಯಾರೆಲ್ಲ ಲಾಸ್ಟ್ ರೊಟ್ಟಿ ಈ ರೀತಿ ಕಟ್ಟಿಗೆ ಸ್ವಲ್ಪ ಬಿಸಿ ಬಿರುಸಾಗಿ ಬೇಯಿಸ್ತೀರಾ ಅಂತ ಕಾಮೆಂಟಲ್ಲಿ ಹೇಳಿ. ನನಗಂತೂ ಲಾಸ್ಟ್ ರೊಟ್ಟಿ ನಾನು ಯಾವಾಗಲೂ ಹೀಗೆ ಮಾಡೋದು, ಅದರಲ್ಲೇ ಬಿಟ್ಬಿಡ್ತೀನಿ. ಅದು ಎಷ್ಟು ಚೆನ್ನಾಗಿ ಫುಲ್ಲು ಕರುಮ್ ಕುರುಮ್ ಅಂತ ಅನ್ನುತ್ತೆ ನೋಡಿ. ಆ ರೀತಿ ಕಟ್ಟಿ ರೊಟ್ಟಿ ಅಂತೀವಿ, ಆ ರೀತಿ ಚೆನ್ನಾಗಿರುತ್ತೆ. ಇವಾಗ ನೋಡಿ ಸೂಪರಾಗಿ ಸೊಪ್ಪಿನ ಪಲ್ಯ ಹಾಗೆ ಬಿಸಿ ಬಿಸಿ ರೊಟ್ಟಿ ರೆಡಿ ಆಯಿತು. ಮತ್ತು ನಾನು ಹಾಗಲಕಾಯಿ ಪಲ್ಯ ಕೂಡ ಮಾಡಿದ್ದೆ, ಅದೊಂದು ಸ್ವಲ್ಪ ಇತ್ತು, ಹಾಗೆ ಜೊತೆಗೆ ಹಚ್ತಾಯಿದ್ದೀನಿ ಒಂದು ಸ್ವಲ್ಪ ಹಾಗಲಕಾಯಿ ಪಲ್ಯ.
ಹಾಗಲಕಾಯಿ ಪಲ್ಯನೂ ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಮಾಡ್ತೀನಿ ನಾನು, ಎಕ್ಸ್ಟ್ರಾ ಜಾಸ್ತಿ ಏನು ಹಾಕೋದೇ ಇಲ್ಲ. ಈರುಳ್ಳಿ, ಬೆಳ್ಳುಳ್ಳಿ, ಅದೇನು ಈರುಳ್ಳಿ ಟೊಮೆಟೊ ಏನು ಹಾಕೋದೇ ಇಲ್ಲ. ಸುಮ್ಮನೆ ಬೆಳ್ಳುಳ್ಳಿ ಮತ್ತು ಹುಣಸೆ ರಸ, ಸ್ವಲ್ಪ ಉಪ್ಪು, ಖಾರ, ಬೆಲ್ಲ ಇಷ್ಟೇ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡಿರ್ತೀನಿ ಅಷ್ಟೇ. ಎಷ್ಟು ಚೆನ್ನಾಗಿರುತ್ತೆ ಹಾಗಲಕಾಯಿ ಪಲ್ಯ ಕೂಡ. ರೊಟ್ಟಿ ನೋಡಿ ಎಷ್ಟು ಸಾಫ್ಟಾಗಿದೆ. ಹೆಲ್ದಿ ರೆಸಿಪಿ ಜೋಳದ ರೊಟ್ಟಿ ಹಾಗೆ ಸೊಪ್ಪಿನ ಪಲ್ಯ ಮತ್ತು ಅದ್ರ ಜೊತೆಗೆ ಚಟ್ನಿ ಪುಡಿ. ನಮ್ಮ ಸೈಡು ಊಟಕ್ಕೆ ಕಂಪಲ್ಸರಿಯಾಗಿ ಶೇಂಗಾ ಚಟ್ನಿ ಇರಲೇಬೇಕು ನೋಡಿ ಡೈಲಿ ಊಟಕ್ಕೆ.
ನಿಂದ್ರ ನಿಂದ್ರ, ಒಂದ ನಿಮಿಷ.
ಯಾವುದಾದ್ರೂ ಒಂದು ಚಟ್ನಿ ಇರಲೇಬೇಕು.
ಚಮಚ ಇಲ್ಲೊಂದು
ಚಟ್ನಿ ಜೊತೆಗೆ ಮೊಸರು,
ಚಮಚ ಐತಿ ನೋಡು, ಇತ್ತಲ್ಲ ಹಿಂದೆ. ಆ ಚಮಚ ಕೊಡು. ಹ್ಞೂ, ದೊಡ್ಡದು ದೊಡ್ಡದು.
ಅದಕ್ಕೆ ಒಂದು ಸ್ವಲ್ಪ ಮೊಸರು ಹಾಕ್ಕೊತಾ ಇದ್ದೀನಿ. ರೆಡಿ ಇತ್ತು ನೋಡಿ ಇವತ್ತಿನ ಊಟ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thanks for watching.